ನನ್ನ ಫೇವ್ರೇಟ್ ಆ್ಯಕ್ಟರ್ ರವಿ ಸರ್ ನಮ್ಮ ಪೋಸ್ಟರ್ನ ಲಾಂಚ್ ಮಾಡಿಕೊಟ್ ಕೊಟ್ಟಿದ್ದಾರೆ. Very grateful to him. ಹಾಗೆ ನಮ್ಮ ಡೈರೆಕ್ಟರ್ ಸುರಾಗ್ ಇದ್ದಾರೆ ಇಲ್ಲಿ, ಹಾಗೆ ರಿಷಿಕಾ ನಾಯಕ್ ಅವರು ಇದ್ದಾರೆ, ನಮ್ಮ ಪ್ರೊಡ್ಯೂಸರ್ ಜೈರಾಮ್ ಸರ್ ಇದ್ದಾರೆ, ಹಾಗೆ ಶಿವಾನಂದ್ ಸರ್ ಇದ್ದಾರೆ, ಹಾಗೆ ನಕುಲ್ ಅಭ್ಯಂಕರ್ ಇದ್ದಾರೆ, ಹಾಗೆ ನಮ್ಮ ಉಲ್ಲಾಸು ಇದ್ದಾರೆ.
ಒಂದು ಎಂಗೇಜ್ಮೆಂಟ್ ಅಂತ ಒಂದು, ಇನ್ನೊಂದು ರೇವಾ ಪಾರ್ಟಿ ಅಂತ ಬಿಟ್ಟು ಎರಡು. ಅವೆರಡು ಆಲ್ಮೋಸ್ಟು ರಿಲೀಸ್ ಆಗುವಂಥ ಸ್ಟೇಜಸ್ಸಲ್ಲಿ ಇದ್ದಾವೆ. ನಮಗೆ ಸುಮಾರು ನಿದ್ರಾದೇವತೆ ಒಂದು ಪಿಕ್ಚರ್ ಇದು ಒಂದು ಬಂದಿದ್ದು ಒಂದು ವರ್ಷದಿಂದನೇ ಬಂದಿತ್ತು. ನಮಗೆ ಕನ್ಫ್ಯೂಷನ್ ಇತ್ತು, ಇದೇನಪ್ಪ ಹೆಸರೇ ಕೇಳಿದರೆ ಜನ ಏನಂತ ಒಪ್ಕೋತಾರೆ, ಹೇಗೆ ಏನು ಅನ್ನೋ. ಆಮೇಲೆ ಅದ್ರ ಬಗ್ಗೆ ಸ್ಟೋರಿ ಇನ್ನೊಂದು ಮತ್ತೊಂದು ಕೇಳಿದಾಗ ಆಮೇಲೆ ನಮ್ಮ ಜಯರಾಮ್ ಅವರು ಇಲ್ಲ, ಮತ್ತು ನಮ್ಮ ಪ್ರವೀಣ್ ಶೆಟ್ಟರು ಸಮೇತ ತುಂಬ ಚೆನ್ನಾಗಿದೆ, ಇಲ್ಲ ಇದು ಮಾಡಿ ಚೆನ್ನಾಗಾಗುತ್ತೆ ಅಂತ ಹೇಳಿದ್ರು. ನಮ್ಮ ಡೈರೆಕ್ಟ್ರು ಮಾತ್ರ ನಮಗೆ ಕಳೆದ ಒಂದು ವರ್ಷದಿಂದನೂ ನಮ್ಮ ಜೊತೆಲೇ ಕೆಲಸ ಮಾಡ್ತಾಯಿದ್ರು, ಜೊತೇಲಿ ಇದ್ದರು. ಈ ಥರ ಚೆನ್ನಾಗಿದೆ ಸರ್, ಚೆನ್ನಾಗಿದ್ದಾರೆ ಸರ್. ಅದಕ್ಕೆ ನಾವು ಒಂದು ಸುಮಾರು ನಮ್ಮ ಎರಡು ಮೂವಿಗಳು ಫೈನಲೈಸ್ ಆದಮೇಲೆ ಸುಮಾರು ಮೂರು ತಿಂಗಳು ಗ್ಯಾಪ್ ಕೊಟ್ಟ ಮೇಲೆ ಈ ಒಂದು ಮೂವಿಗೆ ಕೈ ಹಾಕಿದ್ವಿ. ನಿಮ್ಮೆಲ್ಲರ ಸಹಕಾರದೊಂದಿಗೆ ಈ ಮಾಧ್ಯಮದ ಪಬ್ಲಿಸಿಟಿ ಬಹಳ ಇಂಪಾರ್ಟೆಂಟು. ಯಾಕೆಂದರೆ ನೀವೇನು ಇದು ಮಾಡ್ತೀರೋ ಜನಗಳಿಗೆ ಅದು ಮೈಂಡಲ್ಲಿ ಹೊರ್ಟೋಗುತ್ತೆ. ಇದು ಚೆನ್ನಾಗಿದೆ ಅಂತ ಬಿಟ್ಟು ನೀವೆಲ್ಲ ಕೊಟ್ಟರೆ ಚೆನ್ನಾಗಿದೆ, ಚೆನ್ನಾಗಿಲ್ಲ ಅಂದರೆ ಚೆನ್ನಾಗಿಲ್ಲ, ಆ ಥರ ಈ ರೀತಿ ಒಂದು ಇರೋದ್ರಿಂದ ನೀವೆಲ್ಲರ ಸಹಕಾರ ಬೇಕು. ಇದಕ್ಕೆ ನಮ್ಮ ಪ್ರವೀಣ್ ಶೆಟ್ಟರು ರಾತ್ರಿ ಹಗಲು ಅವರು ಮಾಡ್ತಾರೆ. ಅವ್ರಿಗೆ ಅವ್ರದ್ದೇ ಆದಂಥ ಒಂದು ವರ್ಚಸ್ಸಿದೆ, ಅವ್ರದ್ದೇ ಆದಂಥ ಒಂದು ವ್ಯವಸ್ಥೆಗಳಿದೆ, ಆ ಮುಖಾಂತರ ಅವ್ರು ಮಾಡ್ತಾರೆ. ಈ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಭಾಗವಹಿಸಿದ್ರ ತಮ್ಮೆಲ್ಲರಿಗೂ ಸಮೇತ ಮತ್ತೊಮ್ಮೆ ನಾನು ವಂದನೆಗಳನ್ನು ಸಲ್ಲಿಸ್ತಾ ನಾನು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಹಲೋ, ಎಲ್ಲರಿಗೂ ನಮಸ್ಕಾರ. ಆ, ನನ್ನ ಹೆಸರು ಅಜಯ್ ಕುಲಕರ್ಣಿ ಅಂತ. ಹುಟ್ಟಿ ಬೆಳೆದಿರೋದು ಇಂಡಿಯಾನಲ್ಲಿ. ಈಗ ಅಲ್ಲಿ ಹೋಗಿ ಪ್ರಾಗ್ ಫಿಲ್ಮ್ ಸ್ಕೂಲ್ನಲ್ಲಿ ಕಲ್ತ್ಕೊಂಡ್ಮೇಲೆ I am been there. ನನ್ನ ಜರ್ನಿ ಅಂತಂದರೆ ಇವ್ರ ಜೊತೆನೆ ಇಂಜಿನಿಯರಿಂಗ್ ಕಾಲೇಜ್ ಟೈಮ್ ಆದಮೇಲಿಂದ ಶಾರ್ಟ್ ಫಿಲ್ಮ್ ಮಾಡಿಕೊಂಡು ಅಲ್ಲಿ ಇದ್ಕೊಂಡು ನೆಟ್ಫ್ಲಿಕ್ಸು, ಹಾಲಿವುಡ್ ಪ್ರಾಜೆಕ್ಟ್ಸ್ ಮಾಡ್ತಾ ಇರೋದು. Mainly working as a camera operator and D O P. ಈಗ ಅಲ್ಲಿ ಇರ್ತಾ ಇರೋದು, ಪ್ರಾಗ್, ಯುರೋಪ್ ಅಂತ. ಎಸ್, ಹೌದು.
ಅವ್ರಿಗೆ ಶುಭಾಶಯಗಳನ್ನ ಹೇಳ್ತಾ, ಬಹುಶಃ ಡೈರೆಕ್ಟ್ರು ನನ್ನ ಹತ್ರ ಬಂದಿದ್ದರು ಸ್ಟೋರಿ ತೊಗೊಂಡು. ಸ್ಟೋರಿ ತೊಗೊಂಡು ಬಂದಾಗ ಸ್ಟೋರಿ ನರೇಟ್ ಮಾಡಿದ್ರು. ನರೇಟ್ ಮಾಡಿದ್ರ ಮೇಲೆ ನಾನು ಕೇಳಿದೆ, ಭಾಳ ಅದ್ಭುತವಾಗಿದೆ. ಈಗ ನಾವು ಇಂಡೈರೆಕ್ಟಾಗಿ ಅನೇಕ ಚಲನಚಿತ್ರಗಳಲ್ಲಿ ನಾವು ಇನ್ವಾಲ್ವ್ ಆಗಿದ್ದೀನಿ. ಆ, ಇವತ್ತು ಅನೇಕ ಭರವಸೆ ಡೈರೆಕ್ಟರ್ನ, ನಟರನ್ನ ಕನ್ನಡ ಚಿತ್ರರಂಗ ಕೊಡ್ತಾ ಇದೆ. ಬಹುಶಃ ಆ ಮುಂದಿನ ಸಾಲಿನಲ್ಲಿ ಈ ಟೀಮು ನಿಲ್ಬೋದು ಅಂತ ನಾನು ಎಣಿಸ್ಕೊಂಡಿದ್ದೀನಿ. All the best.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ.
ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.